ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರೇ, ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ನಮ್ಮ ಭಾರತ ದೇಶದ ವಿರೋಧ ಪಕ್ಷದ ನಾಯಕರು ರಾಹುಲ್ ಗಾಂಧಿ ಅವರು ಬೆಂಗಳೂರಿಗೆ ಬಂದಿದ್ದಾರೆ, ಬರ್ತಾ ಇದ್ದಾರಂತೆ. ಬಂದು ಇವರೇನು ಹೋರಾಟ ಮಾಡ್ತಾರಂದರೆ, ಮತಗಳನ್ನು ಕದೀತಾ ಇದ್ದಾರಂತೆ. ಮತಗಳನ್ನು ಕದ್ದಿದಾರಂತೆ. ಎಲ್ಲಿ ಕದ್ದಿದಾರೋ, ಯಾವ ಬೂತಲ್ಲಿ ಕದ್ದಿದಾರೋ, ಯಾವ ಮತಕ್ಷೇತ್ರದಲ್ಲಿ ಕದ್ದಿದ್ದಾರೆ, ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಕದ್ದಿದ್ದಾರೆ, ಯಾವ ಗ್ರಾಮ ಪಂಚಾಯತಿಯಲ್ಲಿ ಕದ್ದಿದ್ದಾರೆ ಅಂತ ಗೊತ್ತಿಲ್ಲ ಇವರಿಗೆ. ಒಟ್ಟಿನಲ್ಲಿ ಏನಪ್ಪ ಅಂದರೆ, ಒಂದು ಹೋರಾಟ ಬೇಕು. ಆ ಹೋರಾಟನ ಎಲ್ಲಿ ಮಾಡಬೇಕನ್ನೋದು ಗೊತ್ತಿಲ್ಲ, ಯಾವ ರೀತಿ ಮಾಡಬೇಕನ್ನೋದು ಗೊತ್ತಿಲ್ಲ. ಇವರು ವಿರೋಧ ಪಕ್ಷದ ನಾಯಕರನ್ನಾಗಿ ಈ ಕಾಂಗ್ರೆಸ್ ಪಕ್ಷ ಆಯ್ಕೆ ಮಾಡ್ಕೊಂಡು ಕೂತ್ಕೊಂಡಿದೆ. ಇವರು ಕೇಳ್ಕೊಂಡು ಇವರು ನಮ್ಮ ಕರ್ನಾಟಕದಲ್ಲಿ ಅಂದರೆ ಮೊದಲನೇ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತಾರಂತೆ. ಓಟು ಮತವನ್ನು ಕದೀತಾ ಇದ್ದಾರಂತೆ. ಯಾರು ಕದ್ದಿದ್ದಾರೆ ಅನ್ನೋದು ಗೊತ್ತಿಲ್ಲ, ಎಲ್ಲಿ ಕದ್ದಿದ್ದಾರೆ ಅನ್ನೋದು ಗೊತ್ತಿಲ್ಲ, ಯಾವ ಕ್ಷೇತ್ರದಲ್ಲಿ ಕದ್ದಿದ್ದಾರೆ ಅನ್ನೋದು ಗೊತ್ತಿಲ್ಲ ಇವರಿಗೆ. ಒಟ್ಟು ಏನಪ್ಪ ಅಂದರೆ, ಒಂದು ಹೋರಾಟ ಮಾಡಬೇಕು. ಯಾರ್ದ ದುಡ್ಡು ಎಲ್ಲಮ್ಮನ ಜಾತ್ರೆ ಇಲ್ಲಿ ಕರ್ನಾಟಕದಲ್ಲಿ. ಯಾಕಂದರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಇಲ್ಲಿ ಅದ್ಭುತವಾದ ಮರ್ಯಾದೆ, ಗೌರವ ಎಲ್ಲ ಸಿಗುತ್ತೆ. ಅದರಿಂದ ಇಲ್ಲಿಗೆ ಬರ್ತಾ ಇದ್ದಾರೆ. ಯಾಕಂದರೆ ಕನ್ನಡಿಗರು ಸ್ವಾಭಿಮಾನಿಗಳು, ಕನ್ನಡಿಗರು ಸ್ವಾಭಿಮಾನಿಗಳು ಆಗಿರೋದ್ರಿಂದ ಯಾರೇ ಬಂದರೂ ಇಲ್ಲಿ ಪ್ರೀತಿಯಿಂದ ನೋಡಿಕೊಂಡು, ಗೌರವದಿಂದ ನೋಡಿಕೊಂಡು, ಅವರಿಗೆ ಮರ್ಯಾದೆ ಕೊಟ್ಟು ಎಲ್ಲ ಜೈಕಾರಕ್ಕೆ ಹೋಗಿ ಕಳಿಸ್ತಾರೆ. ಊರೂರು ತುಂಬ ಬ್ಯಾನರ್ ಹಾಕಿ ಅವ್ರನ್ನ ಕಳಿಸ್ತಾರೆ. ಅದರಿಂದ ಮೊದಲನೇದಾಗಿ ಯಾವುದೇ ಪಕ್ಷ, BJP ಆದರೂ ಸರಿ, ಕಾಂಗ್ರೆಸ್ ಆದರೂ ಸರಿ, ಆಯ್ಕೆ ಮಾಡ್ಕೊಳ್ಳೋದು ಕರ್ನಾಟಕ. ಯಾಕಂದರೆ ಇಲ್ಲಿ ಸಿಗುವಂಥ ಗೌರವ, ಇಲ್ಲಿ ಸಿಗುವಂಥ ಮರ್ಯಾದೆ, ಇಲ್ಲಿ ಸಿಗುವಂಥ ಏನು ಭಯಂಕರವಾಗಿ ಜೈಕಾರ, ಕೂಗಾಟ ಯಾವ ರಾಜ್ಯದಲ್ಲೂ ಕೂಡ ಸಿಗುವುದಿಲ್ಲ. ಯಾಕಂದರೆ ಇಲ್ಲಿ ಹೈಕಮಾಂಡ್ ಗುಲಾಮಗಿರಿ ಜಾಸ್ತಿ ಇದೆ, ಹೈಕಮಾಂಡ್ ಗುಲಾಮರು ಜಾಸ್ತಿ ಇದ್ದಾರೆ. ಅದರಿಂದ ಯಾವುದೇ ಪಕ್ಷ ಆಯ್ಕೆ ಮಾಡ್ಕೊಂಡ್ರು ಕೂಡ ಮೊದಲನೇದಾಗಿ ಕರ್ನಾಟಕನೇ ಆಯ್ಕೆ ಮಾಡ್ಕೊಳ್ಳೋದು. ಯಾಕಂದರೆ ಇಲ್ಲಿ ಅವರಿಗೆ ಗೊತ್ತಿದೆ, ಇಲ್ಲಿ ಗುಲಾಮಗಿರಿತನ ತಕತೈ ತಕತೈ ಜಡ್ಡಿಣಕ ಪಂಪಣಕ ಅಂತಂದೇಳಿ ಕುಣುತ್ತಾ ಇದೆ ಅಂತ ಗೊತ್ತು. ಇವರು ಒಬ್ಬ ವಿರೋಧ ಪಕ್ಷದ ನಾಯಕರಾಗಿ ಮತ ಎಲ್ಲಿ ಕದ್ದಿದ್ದಾರೆ, ಯಾವ ಕ್ಷೇತ್ರದಲ್ಲಿ ಕದ್ದಿದ್ದಾರೆ, ಎಲ್ಲಿ ಕಂಪ್ಲೇಂಟ್ ಕೊಡಬೇಕು, ಎಲ್ಲಿ ಹೋರಾಟ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಇವರು ಆಯ್ಕೆ ಮಾಡ್ಕೊಂಡಿರೋದು ಬೆಂಗಳೂರು. ಯಾಕಂದರೆ ಅವ್ರ ಸರ್ಕಾರ ಇದೆ ಇಲ್ಲಿ, ಭಾಳ ಅದ್ಭುತವಾದ, ಹೇಳಿದ್ನಲ್ಲ, ಗೌರವ ಸಿಗುತ್ತೆ, ವಿಜೃಂಭಣೆಯಿಂದ ಭಾಷಣ ಮಾಡ್ಬೋದು. ಇಲ್ಲಿ ಅರ್ಥ ಆಗಲಿಲ್ಲ ಅಂದ್ರೂ ಜನಗಳನ್ನ ಬಸ್ಸಲ್ಲಿ ತುಂಬಿಸ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಅವ್ರದ್ದೇ ಸರ್ಕಾರ ಇದೆ, ಬಸ್ಗಳಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಕೆಲವು ಕೆಲವು ಕಡೆ ಬಸ್ಗಳೇ ಇರಲ್ಲ. ಯಾಕಂದ್ರೆ ಅವ್ರ ಸರ್ಕಾರ, ಏನು ಬೇಕಾದ್ರೂ ಮಾಡ್ಕೋಬೋದು. ಅದರಿಂದ ಕರ್ನಾಟಕ ಆಯ್ಕೆ ಮಾಡ್ಕೊಂಡು ಇಲ್ಲಿ ಬಂದಿದ್ದಾರೆ. ಓಟ್ ಕದ್ದಿದ್ರೆ ನೀವು ಕಂಪ್ಲೇಂಟ್ ಕೊಡಬೇಕಾಗಿರೋದು ಅಲ್ಲಿ ಲೋಕಸಭಾ ಏನು ಅಧಿವೇಶನ ನಡೀತಿರ್ತೈತಲ್ಲ, ರಾಹುಲ್ ಗಾಂಧಿ ಅವರೇ ಅಲ್ಲಿ ವಾದ ಮಾಡಬೇಕು, ಸ್ಪೀಕರ್ಗಳು ಬೇಕು, ಸಭಾಧ್ಯಕ್ಷರುಗಳು ಬೇಕು. ಈ ಥರ ಮೋಸ ನಡೀತಾ ಇದೆ, ಅನ್ಯಾಯ ನಡೀತಾ ಇದೆ ಅಂತಂದೇಳಿ ಆ ಲೋಕಸಭೆಯಲ್ಲಿ ವಾದ ಮಾಡಬೇಕು. ಈ ಥರ ನಡೀತಾ ಇದೆ, ಚುನಾವಣೆ ಆಯೋಗಕ್ಕೆ ಕಂಪ್ಲೇಂಟ್ ಕೊಡಬೇಕು. ಇಂಥ ಕ್ಷೇತ್ರದಲ್ಲಿ ಇಷ್ಟು ಮತ ಕದ್ದಿದ್ದಾರೆ, ಇಷ್ಟು ಓಟ್ ಕದ್ದಿದ್ದಾರೆ, ಇಂಥ ಕ್ಷೇತ್ರದಲ್ಲಿ ಇಷ್ಟಿಷ್ಟು ಮಾಡಿದ್ದಾರೆ ಅಂತಂದೇಳಿ ನೀವು ಚುನಾವಣೆ ಆಯೋಗಕ್ಕೆ ಕಂಪ್ಲೇಂಟ್ ಕೊಡಬೇಕು, ಗೊತ್ತಾಯ್ತಾ? ಅಲ್ಲಿ ಲೋಕಸಭಾ ಅಧಿವೇಶನದಲ್ಲಿ ಆ ಸ್ಪೀಕರ್ ಹತ್ರ ವಾದ ಮಾಡಬೇಕು, ಇದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತಂದೇಳಿ. ಇಲ್ಲಿ ಬೆಂಗಳೂರಲ್ಲಿ ಬಂದು ಕೂತ್ಕೊಂಡು ಹೋರಾಟ ಮಾಡಿದರೆ ಇಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ನಿಮ್ಮ ಹೋರಾಟಕ್ಕೆ ನ್ಯಾಯ ಸಿಗುವುದಿಲ್ಲ. ಇದು ನಾನು ಒಬ್ಬ ಸಾಮಾನ್ಯ ನಾಗರಿಕನಾಗಿ ನಿಮಗೆ ಹೇಳುತ್ತಾ ಇದ್ದೀನಿ. ಯಾಕಂದ್ರೆ ನಿಮಗೆ ಕನ್ನಡ ಬರಲ್ಲ, ನನಗೆ ಹಿಂದಿ ಬರಲ್ಲ. ಹೇಳೋಣ ಅಂದರೆ ಇವರು ನೀವು ಯಾರಾದರೂ ಕಾಂಗ್ರೆಸ್ ಪಕ್ಷದವರು ನೋಡಿದರೆ ಈ ವಿಚಾರವನ್ನು ತಿಳಿಸಂಗಿದ್ರೆ, ಇಲ್ಲಾಂದ್ರೆ ಏನೂ ಮಾಡೋಕ್ಕಾಗಲ್ಲ. ಅಯ್ಯೋ ಮಾಡ್ಕೊಂಡು ಹೋಗ್ಲಿ ಬಿಡೋಣಂಗಿದ್ರೆ ಹಂಗೆ ಬಿಟ್ಬಿಡಿ. ಯಾಕೆ ಇವರು ಒಬ್ಬರು ವಿರೋಧ ಪಕ್ಷದ ನಾಯಕರಾಗಿ ಡೆಲ್ಲಿಯಿಂದ ಬೆಂಗಳೂರಿಗೆ ಬಂದು ಹೋರಾಟ ಮಾಡ್ತಾ ಇದಾರೆ ಅಂದರೆ ಇದು ಕಾಮಿಡಿ ಅನ್ನೋದೇ ಇನ್ನೇನು ಅನ್ಬೇಕು ಹೇಳಿ. ಯಾಕಂದರೆ ಇದು ವಿಚಾರ, ಇದು ಸೆಂಟ್ರಲ್ದು, ಕೇಂದ್ರದ ಬಗ್ಗೆ ವಿಚಾರ, ಇದು ವೋಟ್ ಬಗ್ಗೆ ವಿಚಾರ. ಅಂದರೆ ಅಲ್ಲಿ ಲೋಕಸಭೆಯಲ್ಲಿ ವಾದ ಮಾಡಬೇಕು, ಇದು ಮಿಷಿನ್ ಸರಿ ಇಲ್ಲ, ಆ ಮಿಷಿನ್ ಸರಿ ಇಲ್ಲ ಅಂತೇಳಿ. ಆ ಮಿಷಿನನ್ನು ತಯಾರು ಮಾಡುತ್ತಿರುವುದು ಕರ್ನಾಟಕದ ಇಸ್ರೋ ಕಂಪ್ನಿಯಲ್ಲಿ. ಯಾವುದೇ ಕಾರಣಕ್ಕೂ ಆ ಮಿಷಿನಲ್ಲಿ ತಪ್ಪಿದ್ದಿದ್ರೆ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬರ್ತಾ ಇರಲಿಲ್ಲ. ಯಾಕಂದರೆ ಮಿಷಿನ್ ಕರೆಕ್ಟಾಗಿರೋದಕ್ಕೇ 139 ಸೀಟ್ ಬಂದಿದ್ದಾವೆ. ಅದರಿಂದ ಇಲ್ಲಿ ನಿಮ್ಮ ಸರ್ಕಾರ ಆಯ್ಕೆ ಮಾಡ್ಕೊಂಡಿದೆ. ಹಂಗಂದ್ರೆ ಆ ಮಿಷಿನನ್ನು ದುರುಪಯೋಗ ಪಡಿಸ್ಕೊಳ್ಳಂಗಿದ್ದಿದ್ರೆ ಭಾರತದಲ್ಲಿ BJPಯವರು ಸುಮಾರು ಒಂದು 400 ಸೀಟ್ ಬರಂಗೆ ಫಿಕ್ಸ್ ಮಾಡ್ಕೊಂತಿದ್ರು. ಯಾಕಂದರೆ 240 ಬರಂಗೆ ಆಗ್ತಾ ಇರಲಿಲ್ಲ. ಯಾಕಂದ್ರೆ ಇವತ್ತು ಆ 240 ಬಂದು ಇವತ್ತು ಈ ಥರ ಬೇರೆ ಪಕ್ಷಗಳನ್ನು ಹೊಂದಾಣಿಕೆ ಮಾಡ್ಕೊಂಡು ಅಧಿಕಾರ ಆಳುವಂಥ ಅವಶ್ಯಕತೆ ಇರಲಿಲ್ಲ. ಆ ರೀತಿ ಆ ಮಿಷಿನನ್ನು ಉಪಯೋಗಿಸ್ಕೊಂಡಿದ್ರೆ, ಆ ಮಿಷಿನ್ ಏನಿವತ್ತು ನೀವು ಓಟ್ ಒತ್ತುತ್ತೀವಲ್ಲ, ಆ ಮಿಷಿನ್ ದುರುಪಯೋಗ ಆಗಂಗಿದ್ದಿದ್ರೆ ಇವತ್ತು BJP ಸರ್ಕಾರ ಕೇಂದ್ರದಲ್ಲಿ 400 ಸೀಟ್ ಬಂದು ಯಾವುದೇ ಪಕ್ಷಕ್ಕೆ ಹೋಗಿ ನಾವು ಬರ್ರಪ್ಪ ನಮ್ಮ ಪಕ್ಷಕ್ಕೆ ಅಂತೇಳಿ ಕೈ ಜೋಡಿಸಂತಂದು ಕೇಳೋ ಅವಶ್ಯಕತೆಯೂ ಇರ್ತಾ ಇರಲಿಲ್ಲ. ಯಾಕಂದರೆ ಆ ಮಿಷಿನ್ನು ಸರಿಯಾಗಿರೋದಕ್ಕೆ ಇವತ್ತು ಜನ ಆ ರಾಜ್ಯದಲ್ಲಿ ಯಾರ್ಯಾರು ಓಟ್ ಹಾಕ್ಬೇಕು ಅಂತೇಳಿ ಆ ಬುದ್ಧಿವಂತ ಮತದಾರರು ಓಟ್ ಹಾಕಿ ನಮ್ಮ ದೇಶನ ಈ ಹಂತಕ್ಕೆ ತಂದಿಟ್ಟಿದ್ದಾರೆ. ಅದರಿಂದ ನೀವು 70 ವರ್ಷದಿಂದನೂ ದೇಶ ಆಳ್ಕೊಂಬಂದಿದ್ದಾರೆ. 70 ವರ್ಷ ದೇಶ ಆಳಿದ್ರು ಕೂಡ ಇನ್ನೂ ಕೂಡ ನೀವು ಓಟು ಭಿಕ್ಷೆ ಬೇಡ್ತಾ ಇದ್ದೀರಿ ಅಂದರೆ ನೀವು ಮಾಡಿರುವ ಕೆಲಸಗಳು, ನೀವು ಕರೆಕ್ಟಾಗಿ ಅವತ್ತಿನಿಂದ ಎಲ್ಲ ಕೆಲಸಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ಕೊಂಬಂದಿದ್ರೆ ಮನೇಲಿ ಕೂತ್ಕೊಂಡು ಓಟ್ ಹಾಕ್ಸ್ಕೊಬೋದಿತ್ತು. ನಮಗೆ ಓಟ್ ಹಾಕ್ತಾರೆ ಜನ. ಈಗಲೂ ಕೂಡ ಕರ್ನಾಟಕದಲ್ಲಿ ನಿಮ್ಮದೇ ಸರ್ಕಾರ ಇದೆ, ಅದ್ಭುತವಾದ 5 ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತಂದೇಳಿ ಅವ್ರು ಹೇಳ್ಕೊಂಬರ್ತಾ ಇದ್ದಾರೆ. ಎಲ್ಲ ಉಚಿತ ಉಚಿತ ಖಚಿತ ಅಂತಂದೇಳಿ. ಈ ಸತಿ 2028ಕ್ಕೆ ನಾವು ಗ್ಯಾರಂಟಿ ಕೊಟ್ಟುಬಿಟ್ಟಿದ್ದೀವಿ, ನಮಗೇ ಜನ ಓಟ್ ಹಾಕ್ತಾರಂತೇಳಿ ಯಾರೂ ಕೂಡ ಪ್ರಚಾರಕ್ಕೆ ಹೋಗದಂಗೆ ಮನೇಲಿ ಕೂತ್ಕೊಂಡು ಅನೌನ್ಸ್ ಮಾಡಿ ನೋಡೋಣ, ನಿಮ್ಗೆ ಓಟ್ ಹಾಕ್ತಾರ ಜನ ಅಂತ ನಾವು ನೋಡ್ಬಿಡ್ತೀವಿ. ಹಂಗಾದ್ರೆ ಇಲ್ಲ ತಾನೇ, ಜನಗಳು ಯಾರು ಹೆಚ್ಚಿಗೆ ದುಡ್ಡು ಕೊಡ್ತಾರೆ ಅವ್ರಿಗೆ ಓಟ್ ಹಾಕ್ತಾರೆ. ನೀವು ನಿಜವಾಗ್ಲೂ ಈ ಹೋರಾಟ ಮಾಡುವ ಬದಲು ಮೊದಲು ನಮ್ಮ ದೇಶದಲ್ಲಿ, ನಮ್ಮ ಎಲ್ಲ ರಾಜ್ಯಗಳಲ್ಲಿ, ಅಂದ್ರೆ ಅತಿ ಹೆಚ್ಚು ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಚುನಾವಣೆಯಲ್ಲಿ ದುಡ್ಡು ಖರ್ಚಾಗ್ತಿರೋದು ನಮ್ಮ ರಾಜ್ಯದಲ್ಲಿ. ಅದರಿಂದ ಚುನಾವಣೆಯ ಸಮಯದಲ್ಲಿ ಓಟನ್ನು ಕೊಂಡ್ಕೊಳೋದು ಬಿಡಿ, ಓಟು ಕಳ್ತನ ಆಗುತ್ತೆ ಅನ್ನೋದು ಗೊತ್ತಿದೆ, ಓಟ್ ಯಾವ ರೀತಿ ಕೊಂಡ್ಕೋಬೇಕು ಅನ್ನೋದು ಗೊತ್ತಿದೆಯಲ್ವ, ಇದನ್ನು ನಿಲ್ಲಿಸಿ ದುಡ್ಡು ಕೊಟ್ಟು ಚುನಾವಣೆ ನಡೆಯೋದು ನಿಲ್ಲಿಸಿ ನೋಡೋಣ. ಓಟಿಗೆ ಒಂದೊಂದು ಓಟಿಗೆ ಇಷ್ಟು ಕೊಡ್ತೀರಿ ಒಂದೊಂದು ಊರಲ್ಲಿ, ಒಂದೊಂದು ಕಡೆ ಡಿಮ್ಯಾಂಡ್ ಅಂದರೆ ಯಾವ ಕಡೆ 1000, ಒಂದು ಕಡೆ 500, ಒಂದು ಕಡೆ 300, ಒಂದು ಕಡೆ 700. ಈ ಸತಿ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕಡೆ 700 700 ರೂಪಾಯಿ ಕೊಟ್ಟಿದ್ದಾರೆ, ಗೊತ್ತಾಯ್ತಾ? ಇದನ್ನು ನಿಲ್ಲಿಸಿದ್ರೆ ನ್ಯಾಯವಾಗಿ ಓಟನ್ನು ಹಾಕ್ತಾರೆ ಜನ. ಎಲ್ಲಿವರೆಗೂ ನೀವು ಯಾರು ದುಡ್ಡು ಹೆಚ್ಚಿಗೆ ಕೊಡ್ತಾರೋ ಅವರಿಗೆ ದುಡ್ಡು, ಯಾರು ಪುಟ್ಕೋಸಿ ಕುಕ್ಕರು, ಕಿತ್ತೋಗಿರೋ ಸೀರೆ, ಅವು ಇವು ಕೊಟ್ಟು, ಎಣ್ಣೆ ಎಣ್ಣೆ ಕೊಟ್ಟು ಓಟ್ ಹಾಕ್ಸ್ಕೊಂತೀರಲ್ಲ, ಅಲ್ಲಿವರೆಗೂ ಇದೇ ಪರಿಸ್ಥಿತಿನೇ. ಆ ಮಿಷಿನ್ಗಳು ಕರೆಕ್ಟಾಗವೆ, ಆ ಮಿಷಿನ್ನು ಕರೆಕ್ಟಾಗಿ ವರ್ಕ್ ಮಾಡ್ತಾ ಇದ್ದಾವೆ. ನೀವು ಕರೆಕ್ಟಾಗಿ ವರ್ಕ್ ಮಾಡಿದರೆ, ನೀವು ಕರೆಕ್ಟಾಗಿ ಕೆಲಸ ಮಾಡಿದರೆ ಜನ ನಿಮಗೆ ಓಟ್ ಹಾಕ್ತಾರಂತ ಹೇಳಿ ನಾನು ರಾಹುಲ್ ಗಾಂಧಿ ಅವರಿಗೆ ಕೇಳ್ಕೊತ ಇದ್ದೀನಿ. ನಮಸ್ಕಾರ. ಈ ಹೋರಾಟ ಮಾಡಬೇಕಾಗಿರೋದು ಬೆಂಗಳೂರಲ್ಲ, ನೀವು ಅಲ್ಲಿ ಮಾಡ್ಕೊಳ್ಳಿ ಅಂತಂದೇಳಿ ಕೇಳ್ಕೊತ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.